ನಮಸ್ಕಾರ, ನಾನು ನಟಿ ನಿರೂಪಕಿ ಅಪರ್ಣಿ. ಎಂಥ ಸೊಗಸಾದ ತಾಣದಲ್ಲಿ ನಾನೀಗ ಇದ್ದೀನಿ ಅಂದರೆ ಇದರ ಹೆಸರು ಸಹ ಅಷ್ಟೇ ಸೊಗಸಾಗಿದೆ, ರೈನ್ ರಾಗ. ಇದೊಂದು ಆರಾಮಧಾಮ ಅಂತ ಹೇಳ್ಬೋದಲ್ಲ. ಚಿಕ್ಕಮಗಳೂರು ಹತ್ರ ಭಕ್ತರಹಳ್ಳಿ, ಅಲ್ಲಿರುವಂಥ ರೈನ್ ರಾಗ ರೆಸಾರ್ಟ್. ಪ್ರಕೃತಿಯ ಸೊಬಗಿನ ಮಧ್ಯೆ ಆರಾಮವಾಗಿ ಒಂದಷ್ಟು ನಗರದ ಗದ್ದಲ ಗಡಿಬಿಡಿಗಳ ಆಚೆ ಕಾಲ ಕಳೀಬೇಕು ಅಂತ ಯಾರಾದರೂ ಆಸೆ ಪಟ್ಟರೆ ಇಲ್ಲಿದೆ ಆ ಸುಂದರವಾದ ಪ್ರದೇಶ. ಬರೀ ಇಲ್ಲಿನ ಹಸಿರು ಸಿರಿಯ ಭಾರೀ ಭೂರಿ ಭೋಜನ ಮಾತ್ರ ಅಲ್ಲ, ಇಲ್ಲಿಯ ಊಟದ ಆತಿಥ್ಯವೂ ಅಷ್ಟೇ ಸೊಗಸಾಗಿದೆ. ನೀವೇನಾದರೂ ಒಂದಿಷ್ಟು ಆರಾಮಾಗಿ ಊರಾಚೆ ಹೋಗಿ ಬರೋಣ ಅಂತ ಅನ್ಕೊಳ್ತಿದ್ರೆ ಖಂಡಿತ ಈ ಹೆಸರನ್ನು ನೀವು ಪರಿಗಣಿಸಬಹುದು. ರೈನ್ ರಾಗ, ಭಕ್ತರಹಳ್ಳಿ, ಚಿಕ್ಕಮಗಳೂರು.